ನಮಸ್ಕಾರ ವೀಕ್ಷಕರೇ, ಈ ಲಕ್ಷಣಗಳು ಏನಾದರೂ ಕಂಡುಬಂದರೆ ನಿಮ್ಮ ಕಿಡ್ನಿ ಫೇಲ್ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಈ ಹತ್ತು ಲಕ್ಷಣಗಳು ನಿಮ್ಮ ಕಿಡ್ನಿ ಫೇಲ್ ಆಗಿರುವ ಸೂಚನೆಯನ್ನು ನೀಡುತ್ತದೆ. ಒಂದು, ಅತಿಯಾದ ತಲೆನೋವು ಅಥವಾ ಬಿಟ್ಟು ಬಿಡದೆ ಕಾಡುವ ಮೈಗ್ರೇನ್ ಕಿಡ್ನಿ ಅಪಾಯದಲ್ಲಿದೆ ಎಂದು ಸೂಚಿಸುತ್ತದೆ. ಎರಡು, ನಿಮಗೆ ಜ್ವರ ಇಲ್ಲದಿದ್ದರೂ ಹೆಚ್ಚು ಚಳಿಯ ಅನುಭವ ಉಂಟಾಗುವುದು. ಮೂರು, ನಿಮ್ಮ ಮೂತ್ರ ಬಿಳಿ ಬಣ್ಣದಿಂದ ಕೆಂಪು ಬಣ್ಣಕ್ಕೆ ಅಥವಾ ಅರಿಶಿನ ಬಣ್ಣಕ್ಕೆ ತಿರುಗುವುದು, ಮೂತ್ರದಲ್ಲಿ ರಕ್ತ ಕಾಣಿಸಿಕೊಳ್ಳುವುದು, ಮೂತ್ರ ವಿಸರ್ಜನೆ ಮಾಡುವಾಗ ಉರಿ ಉಂಟಾಗುವುದು ಕೂಡ ಕಿಡ್ನಿ ಫೇಲ್ ಆಗುವ ಒಂದು ಸೂಚನೆಯಾಗಿದೆ. ಬೆನ್ನಿನ ಭಾಗದಲ್ಲಿ, ಮೊಣಕಾಲಿನಲ್ಲಿ ಹಾಗೂ ಹೊಟ್ಟೆಯ ಭಾಗದಲ್ಲಿ ನೋವು ಕಾಣಿಸಿಕೊಳ್ಳುವುದು. ಐದು, ರಕ್ತದೊತ್ತಡದಲ್ಲಿ ದಿನೇ ದಿನೇ ಹೆಚ್ಚಾಗಿ ಕಣ್ಣು ಮಂಜಾಗುವುದು, ನಿಯಂತ್ರಣಕ್ಕೂ ಸಿಗದ ಮಧುಮೇಹ ಉಂಟಾಗುವುದು ಕೂಡ ಒಂದು ಕಿಡ್ನಿ ಫೇಲ್ ಆಗುವ ಸೂಚನೆಯಾಗಿದೆ. ಆರು, ತಿಂದ ಆಹಾರ ಜೀರ್ಣವಾಗದೆ ವಾಕರಿಕೆ ಅನುಭವ ಉಂಟಾಗುವುದು. ಏಳು, ಮುಖದ ಕಾಂತಿ ಕಳೆದುಕೊಳ್ಳುವುದು. ಎಂಟು, ಚರ್ಮದಲ್ಲಿ ತುರಿಕೆ ಉಂಟಾಗುವುದು. ಒಂಬತ್ತು, ರಾತ್ರಿ ಸರಿಯಾಗಿ ನಿದ್ದೆ ಬಾರದೆ ಎದೆಯ ಮೇಲ್ಭಾಗದಲ್ಲಿ ನೋವು ಕಾಣಿಸಿಕೊಳ್ಳುವುದು. ಬೆಳಗ್ಗೆ ಎದ್ದ ನಂತರ ಕಣ್ಣಿನ ಕೆಳಭಾಗದಲ್ಲಿ ಹಾಗೂ ಕಾಲುಗಳು ಊದಿಕೊಂಡ ಹಾಗೆ ಇರುವುದು ಕೂಡ ಒಂದು ದೊಡ್ಡ ಕಿಡ್ನಿ ಫೇಲ್ ಆಗುವ ಸೂಚನೆಯಾಗಿರುತ್ತದೆ. ಹತ್ತು, ದೇಹದಲ್ಲಿ ಹಿಮೋಗ್ಲೋಬಿನ್ ಮಟ್ಟ ಒಂಬತ್ತಕ್ಕಿಂತ ಕಡಿಮೆಯಾಗುವುದು. ಎಷ್ಟೇ ಆಹಾರವನ್ನು ಸೇವಿಸಿದರೂ ಕೂಡ ಹಿಮೋಗ್ಲೋಬಿನ್ ಮಟ್ಟ ಕಡಿಮೆಯೇ ಇರುವುದು ಕೂಡ ಒಂದು ಕಿಡ್ನಿ ಫೇಲ್ ಆಗುವ ಒಂದು ದೊಡ್ಡ ಸೂಚನೆಯಾಗಿರುತ್ತದೆ. ಈ ವಿಡಿಯೋದಲ್ಲಿ ಹೇಳಿರುವ ಎಲ್ಲ ಲಕ್ಷಣಗಳಲ್ಲಿ ಮೂರು ಅಥವಾ ನಾಲ್ಕು ಲಕ್ಷಣಕ್ಕಿಂತ ಹೆಚ್ಚು ಕಂಡುಬಂದಲ್ಲಿ ಖಂಡಿತವಾಗಿಯೂ ಡಾಕ್ಟರನ್ನು ಸಂಪರ್ಕಿಸುವುದು ಉತ್ತಮ. ಆರೋಗ್ಯವೇ ಭಾಗ್ಯ, ಖಂಡಿತ ಅದನ್ನು ಮರೆಯಬೇಡಿ. ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಳ್ಳಿ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.